ಸಹಿತ ಈಗ ಕೆಲವು ಹೆಣ್ಮಕ್ಳುಗಳಿಗೆ ಕೆಲವರು ಹೆದರಿಸ್ಲಿಕ್ಕೆ ಬೆದರಿಸ್ಲಿಕ್ಕೆ, ನೋಡಿ ನೀವು ಈ ಥರ ಹೇಳಲಿಲ್ಲ ಅಂತಂದ್ರೆ ನಿಮಗೆ ನಾನು ಬ್ಲ್ಯಾಕ್ ಮೇಲ್ ಮಾಡ್ತೀನಿ, ಆ ಥರ ನಿಮ್ಮ ಮುಂದೆಲ್ಲ ಪ್ರಚೋದನೆ ಮಾಡಿ ಸೋಷಿಯಲ್ ಮೀಡಿಯಾಗಳೆಲ್ಲ ಹಾಕ್ತೀನಿ ಅನ್ನೋದನ್ನೆಲ್ಲ ಹೇಳ್ತಾ ಇದ್ದಾರೆ. ಇದು ಪಾಪ ಅವರು ಹೆದರಿ ಯಾರ ಮುಂದೇನು ತಮ್ಮ ಕಷ್ಟಗಳನ್ನ ಹೇಳ್ಕೊಳ್ಳಿಕ್ಕಾಗದೆ ಅವರಿಗೆ ಎಲ್ಲ ಮಾಹಿತಿ ಕೊಡ್ತಾರೆ. ಆ ಮಾಹಿತಿಯಿಂದ
ಜೋಡಣೆ ಇವೆಲ್ಲದ್ರ ಬಗ್ಗೆ ಹೇಗೆ ತಿಳ್ಕೊಳ್ಬಹುದು?
ನೋಡಿ, ಇವತ್ತು ಸರ್ಕಾರಗಳು ಸಹಿತ ಸಾಕಷ್ಟು ಕಾನೂನು ಸಲುವ ಕೇಂದ್ರಗಳನ್ನು ಮಾಡಿದೆ. ಒಂದೇ ನನಗೆ ಗೊತ್ತಿಲ್ಲ ಅಂದ ಕ್ಷಣಕ್ಕೆ ನಾನೇನಿಲ್ಲ, ಮತ್ತೊಬ್ಬರು ಯಾರನ್ನಾದ್ರೂ ಕೇಳಿ ಅದನ್ನ ಕೇಳಿ ತಿಳ್ಕೊಂಡು ನನಗೆ ಆಗಿರುವಂಥ ನೋವಿಗೆ ಅಥವಾ ಆ ಕಷ್ಟಕ್ಕೆ ಪರಿಹಾರ ಏನು ಅನ್ನೋದನ್ನು ಹುಡುಕ್ಬೇಕಾಗ್ತದೆ. ಮೊದಲ ಥರ ಹೆದರುವಂಥದ್ದಾಗ್ಲಿ ಅಥವಾ ನಾನು ಸುಮ್ಮನೆ ಮನೆಯಲ್ಲಿ ಕೂತ್ಕೊಂಡ್ರೆ ಇದಕ್ಕೆ ಯಾವುದೇ ರೀತಿಯಾದಂಥ ಫಲಿತಾಂಶ ಸಿಗೋದಿಲ್ಲ. ನಾವು ಹೋಗಿ ಸೂಕ್ತವಾದ ವ್ಯಕ್ತಿನ ಕೂಡಲೇ ಅದನ್ನ ಕಲಿಬೇಕು. ಇದು ನೀವು ಕೇಳಿದ್ರಿ, ನಾನು ಸಾಮಾನ್ಯ ವ್ಯಕ್ತಿಗೆ ಆ ವಿಷಯ ಗೊತ್ತಿರಲ್ಲ ಅಂತ. ಈಗ ನಮ್ಮ ಕರ್ನಾಟಕ ಸರ್ಕಾರದಲ್ಲೇ ಕಾನೂನು ಸೇವಾ ಪ್ರಾಧಿಕಾರ ಎಲ್ಲ ಇದೆ, ಅಲ್ಲೂ ನುರಿತಂತ ತಜ್ಞರೆಲ್ಲ ಇದ್ದಾರೆ, ಅವರು ಸಹಿತ ನಿಮಗೆಲ್ಲ ಸಹಾಯ ಮಾಡ್ತಾರೆ. ಯಾಕೆಂದ್ರೆ ನನಗೆ ಗೊತ್ತಿಲ್ಲದೆ ನಾನು ಮನೆಯಲ್ಲಿದ್ರೆ ಯಾರು ಬಂದು ನನಗೆ ಪರಿಹಾರ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಕೆಲವೊಂದು ಸನ್ನಿವೇಶದಲ್ಲಿ ಆಗುವಂತ ಕೃತ್ಯಕ್ಕೆ ಒಳಗಾದಂಥ ವ್ಯಕ್ತಿಗೆ ಸರ್ಕಾರದಿಂದ ಕೆಲವೊಂದು ಸಂಭಾವನೆಯನ್ನು ಸಹಿತ ಕೊಡುವಂಥದ್ದೆಲ್ಲ ಇದೆ. ಇದು ಸಾಮಾನ್ಯ ವ್ಯಕ್ತಿಗೆ ಗೊತ್ತಿಲ್ಲ. ವಕೀಲರ ಹತ್ರ ಬಂದು ಕೇಳಿದ್ರೆ ವಕೀಲರು ಅದಕ್ಕೆ ಸಹಕರಿಸಬಹುದು. ವಕೀಲರ ಹತ್ರ ನೀವು ಹೋಗೋಕ್ಕಾಗದೇ ಇದ್ರೂ ಸಹಿತ ನಮ್ಮ ಕರ್ನಾಟಕದಲ್ಲಿ ಈಗ ಮಾಡಿರುವಂಥ ಕಾನೂನು ಸೇವಾ ಪ್ರಾಧಿಕಾರ ಅವೆಲ್ಲ ಏನಿದೆಯಲ್ಲ, ಅಲ್ಲಿ ನುರಿತಂಥ ಕೆಲವು ನ್ಯಾಯಾಧೀಶರುಗಳಿದ್ದಾರೆ, ವಕೀಲರುಗಳಿದ್ದಾರೆ, ನುರಿತ ಕಾನೂನು ತಜ್ಞರಿದ್ದಾರೆ, ಅವರೆಲ್ಲ ಸಹಕರಿಸ್ತಾರೆ. ಅದಕ್ಕೆ ಬೇಕಾದಂಥ ತಮಗೆ ಸಲಹೆ ಸೂಚನೆಗಳನ್ನು ನೀಡ್ತಾರೆ. ಅದರಂತೆ ತಾವು ಅವರಿಂದ ಕೇಳಿ ತಿಳ್ಕೊಂಡು ಮುಂದುವರಿಬಹುದು ಅಂತಾನು ಹೇಳ್ತೀನಿ.